ರಾತ್ರಿಯೇ ಇಲ್ಲದ ದೇಶ ಯಾವುದು? Option A Sweden, option B Saudi Arabia, option C Norway, option D Netherland. ಸರಿಯಾದ ಉತ್ತರ ಆಪ್ಷನ್ ಸಿ ನಾರ್ವೆ. ನಮ್ಮ ಹೊಟ್ಟೆಯಲ್ಲಿರುವ ಆಮ್ಲ ಯಾವುದು? ಆಪ್ಷನ್ ಎ ಅಸಿಟಿಕ್ ಆಮ್ಲ, ಆಪ್ಷನ್ ಬಿ ಹೈಡ್ರೋಕ್ಲೋರಿಕ್ ಆಮ್ಲ, ಆಪ್ಷನ್ ಸಿ ಸಲ್ಫರಿಕ್ ಆಮ್ಲ, ಆಪ್ಷನ್ ಡಿ ಆಸ್ಕಾರ್ಬಿಕ್ ಆಮ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಹೈಡ್ರೋಕ್ಲೋರಿಕ್ ಆಮ್ಲ. ಸಂಸತ್ತಿನ ಮೇಲ್ಮನೆಯ ಒಟ್ಟು ಸ್ಥಾನಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಇನ್ನೂರ ಐವತ್ತು, ಆಪ್ಷನ್ ಬಿ ಇನ್ನೂರ ಹದಿನೈದು, ಆಪ್ಷನ್ ಸಿ ಐನೂರ ನಲವತ್ತೈದು, ಆಪ್ಷನ್ ಡಿ ಐನೂರ ಐವತ್ತೆರಡು. ಸರಿಯಾದ ಉತ್ತರ ಆಪ್ಷನ್ ಎ ಇನ್ನೂರ ಐವತ್ತು ಸ್ಥಾನಗಳು. ಸ್ವೀಡನ್ನ ರಾಜಧಾನಿ ಯಾವುದು? Option A New York, option B Copenhagen, option C Oslo, option D Stockholm. ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಟಾಕ್‌ಹೋಲ್ಮ್. ಇವುಗಳಲ್ಲಿ ಯಾವುದು ಅನುವಂಶೀಯ ಸಮಸ್ಯೆಯಲ್ಲ? Option A haemophilia, option B ಬಣ್ಣ ಕುರುಡುತನ, option C leukaemia, option D thalassaemia. ಸರಿಯಾದ ಉತ್ತರ ಆಪ್ಷನ್ ಸಿ ಲುಕೇಮಿಯಾ. ಕೆಳಗಿನ ಯಾವ ದೇಶವು ಪ್ರಪಂಚದಲ್ಲೇ ಅತಿ ಹೆಚ್ಚು ಆಲೂಗೆಡ್ಡೆ ಮತ್ತು ಈರುಳ್ಳಿಯನ್ನು ಉತ್ಪಾದಿಸುತ್ತದೆ? Option A China, option B Russia, option C Bharat, option D Indonesia. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಯಾವ ಎರಡು ರಾಷ್ಟ್ರಗಳು ಅತಿ ಉದ್ದದ ಅಂತಾರಾಷ್ಟ್ರೀಯ ಗಡಿಗಳನ್ನು ಹಂಚಿಕೊಳ್ಳುತ್ತವೆ? ಆಪ್ಷನ್ ಎ ಭಾರತ ಮತ್ತು ಚೀನಾ, ಆಪ್ಷನ್ ಬಿ ಚೀನಾ ಮತ್ತು ರಷ್ಯಾ, ಆಪ್ಷನ್ ಸಿ ಮೆಕ್ಸಿಕೋ ಮತ್ತು U S A, option D Canada ಮತ್ತು ಯು ಎಸ್ ಎ. ಸರಿಯಾದ ಉತ್ತರ ಆಪ್ಷನ್ ಡಿ ಕೆನಡಾ ಮತ್ತು ಯು ಎಸ್ ಎ. ಬಾವಲಿಗಳಿಂದ ಯಾವ ರೀತಿಯ ಧ್ವನಿ ಉತ್ಪತ್ತಿಯಾಗುತ್ತದೆ? Option A supersonic, option B ultrasonic, option C infrasonic, option D subsonic.
ಸರಿಯಾದ ಉತ್ತರ ಆಪ್ಷನ್ ಬಿ ಅಲ್ಟ್ರಾಸೋನಿಕ್. ರೆಕ್ಟಿಫೈಯರ್ಸ್ಗಳನ್ನು ಯಾವುದಕ್ಕಾಗಿ ಬಳಸಲಾಗುತ್ತದೆ? ಆಪ್ಷನ್ ಎ ಡಿ ಸಿಯಿಂದ ಎ ಸಿಗೆ ಪರಿವರ್ತಿಸಲು, ಆಪ್ಷನ್ ಬಿ ಹೆಚ್ಚು ವೋಲ್ಟೇಜಿಂದ ಕಡಿಮೆಗೆ ಪರಿವರ್ತಿಸಲು, ಆಪ್ಷನ್ ಸಿ ಎ ಸಿಯಿಂದ ಡಿ ಸಿಗೆ ಪರಿವರ್ತಿಸಲು, ಆಪ್ಷನ್ ಡಿ ಕಡಿಮೆ ವೋಲ್ಟೇಜಿಂದ ಹೆಚ್ಚು ವೋಲ್ಟೇಜ್ಗೆ ಪರಿವರ್ತಿಸಲು. ಸರಿಯಾದ ಉತ್ತರ ಆಪ್ಷನ್ ಸಿ ಎ ಸಿಯಿಂದ ಡಿ ಸಿಗೆ ಪರಿವರ್ತಿಸಲು. ಯಾವ ರೋಗಕ್ಕೆ ಚಿಕಿತ್ಸೆ ನೀಡಲು ಸೀಡ್ ಥೆರಪಿಯನ್ನು ಬಳಸಲಾಗುತ್ತದೆ? Option A AIDS, option B cancer, option C asthma, option D diabetes. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾನ್ಸರ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.